ಸಾರ್ವಜನಿಕರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ನಿಮ್ಮ ಒಂದು ವಿದ್ಯಾನಿಧಿ ಯೋಜನೆ ವಿದ್ಯಾನಿಧಿ ಯೋಜನೆಗೆ ಈಗ ಅರ್ಜಿ ಸಲ್ಲಿಕೆ ಈಗ ಆರಂಭವಾಗಿದೆ. ಹೌದು, ಇದೇ ಅಂದ್ರೆ ಇವತ್ತಿನ ದಿನದಿಂದ ಅಂದ್ರೆ ಇಪ್ಪತ್ತಾರು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನಿಂದ ಈಗ ಆರಂಭವಾಗಿದೆ. ಈ ಅಮೌಂಟ್ ಯಾವಾಗಿಂದ ಸ್ಟಾರ್ ಅಂದ್ರೆ ನಿಮ್ಮ ಒಂದು ಖಾತೆಗೆ ಜಮಾವಾಗುತ್ತೆ ಮತ್ತು ಯಾವ ಯಾವ ದಾಖಲಾತಿಗಳು ಬೇಕು, ಯುವ ನಿಧಿಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು, ಅದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾಕಂದ್ರೆ ಇಲ್ಲೊಂದು ಫಾರ್ಮೇಟ್ ಕೂಡ ಸಹ ಇದೆ, ನೋಡ್ತಿರ್ಬೋದು. ಈ ಫಾರ್ಮ್ಯಾಟ್ ಅಲ್ಲಿ ನೀವು ನೋಡ್ತಿರ್ಬೋದು ಏನೇನೆಲ್ಲ ಲಿಸ್ಟ್ ಇದೆ ಅಂತ. ಈ ಲಿಸ್ಟ್ ಅಲ್ಲಿ ಏನಿದೆ ಅನ್ನೋದನ್ನ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಇದರಲ್ಲಿ ಎಲ್ಲಾ ತರದ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ದಾಖಲಾತಿಗಳು ಏನ್ ಬೇಕು ಮತ್ತು ಯಾರು ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಇದಕ್ಕೆ ಯಾವ ರೀತಿಯಾಗಿ ನಿಮ್ಮ ಒಂದು ಖಾತೆಗೆ ಹಣ ಜಮಾ ಆಗುತ್ತೆ ಮತ್ತು ಯಾವ ವರ್ಷ ಪಾಸ್ ಆದಂತ ವಿದ್ಯಾರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಕ್ಲಿಯರ್ ಕಟ್ ಆಗಿ ಎಲ್ಲಾ ಒಂದು ಮಾಹಿತಿಗಳನ್ನ ಇಲ್ಲಿ ಹಾಕಿದ್ದಾರೆ. ಆ ಮಾಹಿತಿಗಳನ್ನ ಏನು ಅನ್ನೋದನ್ನ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ public service Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕುವಂತ ಮುಂದಿನ ವಿಡಿಯೋ ನೋಟಿಫಿಕೇಶನ್ಸ್ಗಳು ನಿಮ್ಮ ಒಂದು ಮೊಬೈಲ್ ಅಲ್ಲಿ ಬರುತ್ತೆ ಅಂತಾನೆ ಹೇಳ್ಬೋದು. ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋ ಒಂದು ಲೈಕ್ ನ ಮಾಡಿ. ಅರ್ಜಿ ಹಾಕೋದು ಯಾವ ರೀತಿಯಾಗಿ ಅಂತ ಸಹ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೇನೆ. ಅರ್ಜಿನೂ ಸಹ ಹಾಕ್ಬೋದು, ಅದೇ ರೀತಿಯಾಗಿ ಆ ಮಾಹಿತಿ ಏನು ಅನ್ನೋದನ್ನ ಸಹ ನಿಮಗೆ ತಿಳಿಸಿ ಕೊಡ್ತೇನೆ. ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು ಈ ಫಾರ್ಮ್ ಅಲ್ಲಿ ಏನೇನಿದೆ ಅನ್ನೋದನ್ನ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನ ತಿಳಿಸಿಕೊಡ್ತೇನೆ. ಬನ್ನಿ ನೋಡ್ತಿರ್ಬೋದು ನೀವಿಲ್ಲಿ ಯುವ ಜನರ ಭಾಗ್ಯ ವಿಧಾತ ಅಂದರೆ ಯುವ ನಿಧಿ ಪ್ರತಿ ತಿಂಗಳ ನಿರುದ್ಯೋಗ ಭತ್ಯೆ ಮೂರು ಸಾವಿರ ರೂಪಾಯಿ ಹಾಗೂ ಹದಿನೈದು ನೂರು ರೂಪಾಯಿ ಪ್ರತಿ ವಿದ್ಯಾರ್ಥಿಗೆ ಈಗ ಹಣ ಸಿಗ್ತಾ ಇದೆ. ಇದಕ್ಕೆ ಅರ್ಜಿಯನ್ನು ಸಲ್ಲಿಕೆ ಈಗ ಆರಂಭವಾಗಿದೆ. ಅಂದರೆ ಡಿಸೆಂಬರ್ ಇಪ್ಪತ್ತ ಇಪ್ಪತ್ತಾರನೇ ತಾರೀಕು ಅಂದರೆ ಇವತ್ತಿನ ದಿನದಿಂದ ಇವತ್ತು ಆರಂಭವಾಗಿದೆ. ಈಗಾಗಲೇ ಅರ್ಜಿ ಓಪನ್ ಆಗಿದೆ. ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಆದರೆ ಯಾವ ದಾಖಲಾತಿಗಳು ಏನೆಲ್ಲ ಬೇಕು ಮತ್ತು ಯಾವ ದಿನಾಂಕಕ್ಕೆ ನಿಮ್ಮ ಒಂದು ಖಾತೆಗೆ ಹಣ ಜಮಾ ಆಗುತ್ತೆ ಅನ್ನೋದನ್ನು ಸಹ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಈ ಫಾರ್ಮ್ಯಾಟಲ್ಲಿ ಪೂರ್ತಿಯಾಗಿ ಸಂಪೂರ್ಣವಾದ ಮಾಹಿತಿ ಇದೆ, ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಬನ್ನಿ ನೋಡ್ತಿರ್ಬೋದು ಯುವ ಜನರ ಇಲ್ಲಿ ಯುವ ಜನರಿಗೋಸ್ಕರನೇ ಯುವ ನಿಧಿ ಯೋಜನೆಯಡಿಯಲ್ಲಿ ಎರಡು ವರ್ಷಗಳ ಸತತ ಅಂದರೆ ಯಾರೋ ಒಂದು ಡಿಪ್ಲೊಮಾ ಹಾಗೂ ಡಿಗ್ರಿ ವಿದ್ಯಾರ್ಥಿಗಳು ಈಗ ಒಂದು ಎಜುಕೇಷನನ್ನು ಮುಗಿಸಿ ಆರು ತಿಂಗಳಾದರೂ ಕೆಲಸ ಸಿಗದೇ ಇರುವಂಥವರಿಗೆ ಎರಡು ಸ ಎರಡು ವರ್ಷಗಳವರೆಗೆ ಎರಡು ಸಾವಿರ ರೂಪಾಯಿ ಹಣವನ್ನು ನೀಡ್ತಾ ಇದ್ದಾರೆ. ಈ ನೀಡಿಕೆಯನ್ನು ಎರಡು ವರ್ಷಗಳಿಗೆ ಮಾತ್ರ ಅವಕಾಶವಿರುತ್ತೆ. ಆದರೆ ಇದನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾರು ಉತ್ತೀರ್ಣರಾಗಿದ್ದೀರಿ ಡಿಪ್ಲೊಮಾ ಹಾಗೂ ಡಿಗ್ರಿ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾರೆಲ್ಲ ಒಂದು ಪಾಸ್ ಆಗಿದ್ದೀರಾ ಅಂಥವರು ಮಾತ್ರ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಕೆಳಗಡೆ ನಾನು ಕೊಟ್ಟಿದ್ದಾರೆ ನೋಡ್ತಿರ್ಬೋದು, ಡಿಸೆಂಬರ್ ಇಪ್ಪತ್ತ ಅಂದರೆ ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನೋಂದಣಿ ಪ್ರಾರಂಭ ಆಗುತ್ತೆ ಅನ್ನೋ ಸಹ ಕೊಟ್ಟಿದ್ದರು. ಈ ನೋಂದಣಿ ಈಗ ಆರಂಭವಾಗಿದೆ. ನೋಂದಣಿ ಮಾಡ್ಕೊಳ್ಳೋದು ಏನು ಮತ್ತು ದಾಖಲಾತಿಗಳು ಏನೆಲ್ಲ ಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ.
ಇಲ್ಲಿ ನೋಡ್ತಿರ್ಬೋದು ನೀವು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದವಿ ಡಿಪ್ಲೊಮಾ ಉತ್ತೀರ್ಣಾದ ವಿದ್ಯಾರ್ಥಿಗಳು ಕನಿಷ್ಠ ಆರು ತಿಂಗಳಾದರೂ ಒಂದು ಖಾಸಗಿ ಅಥವಾ ಸರ್ಕಾರಿ ಉದ್ಯೋಗ ದೊರದೆ ದೊರಕದೇ ಇರುವಂಥವರು ಮಾತ್ರ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಇಲ್ಲೊಂದಿಷ್ಟು ಮಾಹಿತಿಗಳನ್ನ ಸಹ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಉದ್ಯೋಗ ಉದ್ಯೋಗ ಹೊಂದಿರುವಂಥವರು ಹಾಗೂ ಉನ್ನತ ವಿಶ್ವವಿದ್ಯಾಲಯದಲ್ಲಿ ಏನಾದರೂ ಕೆಲಸ ಅಂದರೆ ನೀವು ಒಂದು ಎಜುಕೇಷನ್ನ ಮಾಡ್ತಾ ಇರೋರಿಗೆ ಈ ಯೋಜನೆ ಅರ್ಹರಾಗಿರೋದಿಲ್ಲ. ಯಾರಾದರೂ ಕೆಲಸ ಮಾಡ್ತಾ ಇದ್ದರೆ ಅಥವಾ ಒಂದು ಏನಾದರೂ ಓದ್ತಾ ಇದ್ದರೆ ಅಂಥವರು ಈ ಯೋಜನೆಗೆ ಅರ್ಹರು ಅಂದರೆ ಅನರ್ಹರಾಗಿರ್ತಾರೆ. ಅದೇ ರೀತಿಯಾಗಿ ಏನಾದರೂ ನೀವು ನೋಂದಣಿಗೆ ಅರ್ ಅಂದರೆ ಅಗತ್ಯ ಇರುವಂಥ ದಾಖಲಾತಿಗಳು ಏನಪ್ಪ ಅಂತಂದರೆ S S L C marks card, P U C marks card ಹಾಗೂ ನಿಮ್ಮೊಂದು ಪದವಿ marks card, diploma marks card ಸಹ ಇದಕ್ಕೆ ಬೇಕಾಗುತ್ತೆ. ಈ ಎಲ್ಲ ದಾಖಲಾತಿಗಳು ನಿಮ್ಮ ಹತ್ತಿರ ಇತ್ತು ಅಂದರೆ ನೀವು ನೋಂದಣಿಯನ್ನು ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಲೇ ಹೇಳ್ಬೋದು. ಅರ್ಜಿಯನ್ನು ಸಲ್ಲಿಸುವ ಅಲ್ಸ ಅಂದರೆ ನೀವು ಒಂದೇನಾದರೂ ಅರ್ಜಿಯನ್ನು ಸಲ್ಲಿಸುವ ಲಿಂಕ್ ಏನಾದರೂ ಬೇಕಪ್ಪ ಅಂತಂದರೆ ನನ್ನ ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಕೆಳಗಿರುವಂಥ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟು ಯುವ ನಿಧಿ ಒಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ಓಪನ್ ಆಗಿದ್ದ ಮುಂಚೆ ನೀವು ಒಂದು I D password ಇತ್ತು ಅಂದರೆ ನೀವು ಡೈರೆಕ್ಟಾಗಿ ಲಾಗಿನನ್ನು ಮಾಡಿಕೊಂಡು ನೀವು ನೋಂದಣಿಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಂದಣಿಯನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೇನೆ. ಡೈರೆಕ್ಟಾಗಿ ನಿಮಗೆ ಲೈವ್ ಆಗಿ ಇಲ್ಲೇ ನೋಂದಣಿಯನ್ನು ಮಾಡ್ಕೊಳ್ಳೋದು ಸಹ ಅಂತ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ನೀವು ಏನಾದರೂ ನಿಮಗೆ ಸರಿಯಾಗಿ ಅರ್ಜಿಯನ್ನು ಹಾಕಲು ಬರದೇ ಇದ್ದರೆ ನೀವು ಕರ್ನಾಟಕ ಒನ್, ಗ್ರಾಮ ಒನ್ ಹಾಗೂ ಮತ್ತು ಬೆಂಗಳೂರು ಒನ್ ನಿಮ್ಮ ಹತ್ತಿರದಂಥ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಬೇಕಾಗತ್ತೆ. ಅಂದರೆ ಬಾಪೂಜಿ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ನೀವು ಅರ್ಜಿಯನ್ನು ಸಹ ಸಲ್ಲಿಸ್ಬೋದು, ಹೆಸರನ್ನು ನೋಂದಣಿ ಸಹ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ಲೈವ್ ಆಗಿ ತೋರಿಸ್ತೀನಿ ಬನ್ನಿ ಯಾವ ರೀತಿಯಾಗಿ ನೋಂದಣಿ ಮಾಡ್ಕೊಳ್ಳೋದು ಅಂತ. ಮೊದಲು ನೀವು ನಾನು ಕೆಳಗಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ, ಅಥವಾ ಡೈರೆಕ್ಟಾಗಿ ನಿಮಗೆ ಯುವ ನಿಧಿ ಪೇಜ್ ಓಪನ್ ಆಗ್ಬೋದು. ಅದೇ ರೀತಿಯಾಗಿ ನೋಡ್ತಿರ್ಬೋದು, ನಾನು ಯುವತಿ ಯುವ ನಿಧಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಲಾಗಿನ್ I D ಮತ್ತು ಪಾಸ್ವರ್ಡ್ ಕೇಳ್ತಾ ಇದೆ. Login I D Gmail I D ಆಗಿರುತ್ತೆ. ನೀವು ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಈಗಾಗಲೇ ನಂದಿದೆ, ಹಾಗಾಗಿ ನಾನು ಏನು ಮಾಡ್ತೀನಿ, ಕೆಳಗಿರುವಂಥ ಕ್ಯಾಪ್ಚಾ ಕೋಡ್ನ ಎಂಟರ್ ಮಾಡಿ ಲಾಗಿನ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ತೀನಿ. ಜಸ್ಟ್ ಲಾಗಿನ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ನೋಡ್ತಿರ್ಬೋದು ನಿಮಗೆ ನೆಕ್ಸ್ಟ್ ಈ ರೀತಿಯಾಗಿ ಪೇಜ್ ಓಪನ್ ಆಗ್ತಿದೆ. ನೋಡ್ತಿರ್ಬೋದು ಕರ್ನಾಟಕ ಸರ್ಕಾರ ಯುವ ನಿಧಿ ಅಂತೇಳಿ ವೆಬ್ಸೈಟ್ ಈಗಾಗಲೇ ಓಪನ್ ಆಗಿದೆ. ಓಪನ್ ಆದಂಥ ವೆಬ್ಸೈಟ್ ನಾ ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಏನಾದರೂ ಡೈರೆಕ್ಟಾಗಿ seva sindhu ಪೋರ್ಟಲ್ ಮೂಲಕ ಲಾಗಿನ್ ಆಯಿತು ಅಂದರೆ ಇಲ್ಲಿ ಸರ್ಚ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ ಇಲ್ಲಿ ಯುವ ನಿಧಿ ಅಂತೇಳಿ ನೀವು ಟೈಪ್ ಮಾಡಿದರೆ ಸಾಕು, ಆಟೋಮೆಟಿಕ್ ಆಗಿ ಸಹ ನಿಮ್ಗೆ ಏನಾಗುತ್ತೆ ಇಲ್ಲಿ ಶೋ ಆಗ್ತಾ ಇದೆ. ಈ ಥರ ಶೋ ಆದಾಗ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೆಕ್ಸ್ಟ್ ನಿಮಗೆ ಅದೇ ಪೇಜ್ ಓಪನ್ ಆಗುತ್ತೆ. ನೋಡ್ತಿರ್ಬೋದು ಡೈರೆಕ್ಟಾಗಿ ನೀವು seva sindhu ಲಾಗಿನ್ ಆಗಿ ಅಲ್ಲಿ ಯುವ ನಿಧಿ ಅಂತ ಟೈಪ್ ಮಾಡಿದರೆ ಸಾಕು, ಆಟೋಮೆಟಿಕ್ ಓಪನ್ ಆಗುತ್ತೆ. ನಾನು ಕೊಟ್ಟಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಹ ನಿಮಗೆ ಈ ರೀತಿ ಇದೇ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿರುವಂಥ ಮಾಹಿತಿಗಳನ್ನೆಲ್ಲ ಸಹ ನೀವು ಓದ್ಕೊಳ್ಬೇಕಾಗತ್ತೆ. ಸರಿಯಾದ ರೀತಿಯಲ್ಲಿ ಓದ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಏನೆಲ್ಲ ಕೊಟ್ಟಿದ್ದಾರೆ ಅಂತ ಸಂಪೂರ್ಣವಾಗಿ ಹೇಳ್ತೀನಿ ನೋಡಿ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಇಂಗ್ಲೀಷ್ನಲ್ಲಿ ಇದೆ, ಕನ್ನಡದಲ್ಲಿ ಸಹ ಇದೆ. ನಾನು ಕನ್ನಡದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನಾನು ಕರ್ನಾಟಕದ ಗೃಹ ನಿವಾಸಿಯಾಗಿರುತ್ತೇನೆ.
ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರು ಶೈಕ್ಷಣಿಕ ವರ್ಷದಲ್ಲಿ ನಾನು ಡಿಪ್ಲೊಮಾ ಹಾಗೂ ಪದವಿಯನ್ನು ಉತ್ತೀರ್ಣರಾಗಿರ್ತೇನೆ ಮತ್ತು ನಾನು ಉನ್ನತ ಶಿಕ್ಷಣವನ್ನು ವ್ಯಾಸಂಗ ಮಾಡುತ್ತಿಲ್ಲ ಹಾಗೂ ನಾನು ಸ್ವಯಂ ಉದ್ಯೋಗಿ ಅಲ್ಲ ಮತ್ತು ನಾನು ರಾಷ್ಟ್ರೀಕೃತ ಇದರಿಂದ ಪಿಂಚಣಿಯನ್ನು ಪಡೆಯುತ್ತಿಲ್ಲ ಅಂತ ನೀವು ಒಂದು ಎಲ್ಲವನ್ನು ಓದ್ಕೊಳ್ಬೇಕಾಗತ್ತೆ. ಅಲ್ಲಿ ಕೆಳಗಡೆ ನೋಡ್ತಿರ್ಬೋದು, ನಾನು ಉದ್ಯೋಗಿ ಆಗಿಲ್ಲ ಅಂದರೆ ನೀವೇನು ಉದ್ಯೋಗ ಮಾಡ್ತಾ ಇಲ್ಲ ಅಂತಂದರೆ ಉದ್ಯೋಗಿ ಆಗಿಲ್ಲ, ಎಲ್ಲವನ್ನು ಮಾಹಿತಿಯನ್ನು ಓದ್ಕೊಂಡು ಓದ್ಕೊಂಡ ನಂತರ ಇಲ್ಲಿ ಕೆಳಗಡೆ ಇನ್ನೊಂದು ಆಪ್ಷನ್ಸ್ ಕಾಣ್ತಿದೆ. ಯುವ ನಿಧಿ ಮಾರ್ಗಸೂಚಿಯನ್ನು ಅರ್ಜಿಯನ್ನು ಭರ್ತಿ ಮಾಡುವ ಮುನ್ನ ಎಲ್ಲ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ನೀವು ನೋಡ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಏನಾದರೂ ತಪ್ಪು ಮಾಹಿತಿಯನ್ನು ನೀವು ನೀಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಮತ್ತು ನಾನು ಕಾನೂನು ಕ್ರಮವನ್ನು ಮತ್ತು ನಾನೇ ಒಪ್ಪಿಕೊಂಡಿರ್ತೇನೆ ಅಂತ ಹೇಳಿ ಇಲ್ಲಿ ಒಂದು ಆಪ್ಷನ್ ಇರುತ್ತೆ. ಅದ್ರ ಮೇಲೆ ಎಸ್ ಅಂತ ಮೇಲೆ ಕ್ಲಿಕ್ ಮಾಡಿದ ಸಾಕು. ನೆಕ್ಸ್ಟ್ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮೊಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ಕೆಳಗಿರುವಂಥ ಒಂದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನೆಕ್ಸ್ಟ್ ನಿಮ್ಮೊಂದು ಮೊಬೈಲ್ ನಂಬರ್ಗೆ ಏನಾಗುತ್ತೆ, ಡೈರೆಕ್ಟಾಗಿ ಒ ಟಿ ಪಿ ಬರುತ್ತೆ. ನಿಮ್ಮೊಂದು ಒ ಟಿ ಪಿ ಬಂದಾಗ ಬಂದ ನಂತರ ನೀವು ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ ನೀವು ಒಂದು ಒ ಟಿ ಪಿಯಲ್ಲಿ ಎಂಟರ್ ಮಾಡಿ ಇಲ್ಲಿ ಸಲ್ಲಿಸುವ ಮೇಲೆ ನೀವು ಏನಾದರೂ ಕ್ಲಿಕ್ ಮಾಡಿದ್ರೆ ಅಂದರೆ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಚೆಕ್ಕರ್ ಟು ಟು ರಿಟರ್ನ್ ಅಂತೇಳಿ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಏನು ಮಾಡೋಕ್ಕೆ ಕೆಳಗಡೆ ಗೆಟ್ ಆಧಾರ್ ಡೀಟೇಲ್ಸ್ ಅಂದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ನಿಮ್ಮೊಂದು ಫೋಟೋ, ನಿಮ್ಮೊಂದು ಡೇಟ್ ಆಫ್ ಬರ್ತ್ ಅಥವಾ ನೀವು ಏನು ಜೆಂಡಲ್ ಏನು ಏನಪ್ಪ ಅಂದರೆ ಮಹಿಳೆಯರಾದರೆ ಮಹಿಳೆಯರ ಬರುತ್ತೆ, ನೀವು ಏನಾದರೂ ಬಾಯ್ಸ್ ಆದರೆ ಮೇಲ್ ಅಂತೇಳಿ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು ಎಲ್ಲ ಮಾಹಿತಿ ಅಪ್ಲೋಡ್ ಆದ ನಂತರ ಇಲ್ಲಿ ಕೆಳಗಡೆ ಇನ್ನೊಂದು ಆಪ್ಷನ್ಸ್ ಬರುತ್ತೆ. ಏನಪ್ಪ ಅಂತಂದರೆ ಇಲ್ಲಿ ನೋಡ್ತಿರ್ಬೋದು ಆಟೋಮೆಟಿಕ್ಕಾಗಿ ನಿಮ್ಮೊಂದು ವಿಳಾಸ ಅಂತ ಒಂದಿರುತ್ತೆ. ಇಲ್ಲಿ ಪ್ರಸ್ತುತ ನೀವು ವಿಳಾಸವು ಮೇಲಿನಂತಿದೆ ಅಂತ ಕೇಳಿದೆ. ಎಸ್ ಅಂತಂದರೆ ನೀವು ಎಸ್ ಅಂತ ಹೇಳಿ ಕೊಡಬೇಕಾಗುತ್ತೆ. ಏನಾದರೂ ನೀವು ಏನಾದರೂ ಹೊಸ ಅಡ್ರೆಸ್ನ ನೀವು ಟೈಪ್ ಮಾಡಬೇಕಂದ್ರೆ ನೀವು ಒಂದು ಹೊಸ ಅಡ್ರೆಸ್ನ ಟೈಪ್ ಮಾಡಬೇಕಾಗುತ್ತೆ. ಜಸ್ಟ್ ನಾನು ಒಂದು ಹೊಸ ಅಡ್ರೆಸ್ನ ಟೈಪ್ ಮಾಡ್ತಿದ್ದೀನಿ, ಅಥವಾ ನಮ್ಮದು ಒಂದು ಹಳೆ ಅಡ್ರೆಸ್ನೇ ನಾನು ಇಲ್ಲಿ ಮತ್ತೊಮ್ಮೆ ಎಂಟರ್ ಮಾಡ್ತೀನಿ ನೋಡಿ. ಮೇಲೆ ಇಲ್ಲಿ ಎಸ್ ಅನ್ನೋ ಒಂದು ಆಪ್ಷನ್ಸ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಸಾಕು, ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಅಡ್ರೆಸ್ನ ಆಟೋಮೆಟಿಕ್ಕಾಗಿ ಫಿಲಪ್ ಮಾಡ್ಕೊಳ್ಳುತ್ತೆ. ಇಲ್ಲಿ ಕೆಳಗಡೆ ನಿಮ್ಮ ಅರ್ಜಿದಾರರ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಕೇಳುತ್ತೆ. ನಿಮ್ಮೊಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಆಧಾರದ ಅದಾದ ನಂತರ ನಿಮ್ಮೊಂದು ಏನಪ್ಪ ಅಂದರೆ ನಿಮ್ಮೊಂದು ಕೋರ್ಸ್ನ ಆಯ್ಕೆ ಮಾಡಿ ಅಂತ ಕೇಳುತ್ತೆ. ನೀವು ಯಾವ ಕೋರ್ಸ್ ಮೇಲೆ ನೀವು ಅರ್ಜಿನ ಸಲ್ಲಿಸ್ತಾ ಇದ್ದೀರಿ ಆ ಕೋರ್ಸ್ನ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ನಾನು ಡಿಗ್ರಿ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಅದಾದ ನಂತರ ನೀವು ಯು ಜಿನ ಪಿ ಜಿನ ಅಂತ ಕೇಳುತ್ತೆ. ನೀವು ಯು ಜಿ ಆದರೆ ಯು ಜಿ ಅಂತ ಟೈಪ್ ಮಾಡಬೇಕಾಗುತ್ತೆ, ಅಲ್ಲಿ ಪಿ ಜಿ ಅಂದರೆ ಪಿ ಜಿನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ವಿಶ್ವವಿದ್ಯಾಲಯ ಮಂಡಳಿ ಯಾವುದು ಅಂತ ಕೇಳುತ್ತೆ. ನಮ್ಮದು ಕರ್ನಾಟಕ ಯೂನಿವರ್ಸಿಟಿ ಆದ್ದರಿಂದ ನಾವೊಂದು ಕರ್ನಾಟಕ ಯೂನಿವರ್ಸಿಟಿಯನ್ನು ಇಲ್ಲಿ ಎಂಟರ್ ಮಾಡ್ತಿದ್ದೀನಿ. ಅದೇ ರೀತಿಯಾಗಿ ನಿಮ್ಮೊಂದು ಯೂನಿವರ್ಸಿಟಿ ಯಾವ್ದಿರುತ್ತೋ ಆ ಯೂನಿವರ್ಸಿಟಿಯನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮ ಒಂದು ಡೀಟೇಲ್ಸನ್ನ ಹಾಕಬೇಕಾಗುತ್ತೆ. ಅಂದರೆ ನಿಮ್ಮ ಒಂದು ನೋಂದಣಿ ಸಂಖ್ಯೆಯನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ನಿಮ್ಮ ಒಂದು ನೋಂದಣಿ ಸಂಖ್ಯೆ ಆದ ನಂತರ ಇಲ್ಲಿ ಕೆಳಗಡೆ ಇನ್ನೊಂದು ಆಪ್ಷನ್ಸ್ ಕಾಣುತ್ತೆ. ಅಂದರೆ ಅಭ್ಯರ್ಥಿ ಹೆಸರನ್ನು ಅಂಕಪಟ್ಟದಲ್ಲಿ ಇರುವಂತೆ ನೀವು ಟೈಪ್ ಮಾಡಬೇಕಾಗತ್ತೆ. ಆದ ಅದಾದ ನಂತರ ಇಲ್ಲಿ ಕಾಲೇಜಿನ ಹೆಸರನ್ನು ನೋಂದಣಿ ಮಾಡ್ಕೊಳ್ಳಿ ಅಂತ ಕೇಳುತ್ತೆ. ಹೆಸರನ್ನು ನೀವು ಸಹ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಅದಾದ ನಂತರ ನೀವು ಯಾವ ಒಂದು ತಾರೀಕಿನಲ್ಲಿ ನೀವು ಒಂದು ನಿಮ್ಮೊಂದು ಡಿಗ್ರಿ ಅಥವಾ ಡಿಪ್ಲೊಮೊ ಒಂದು ಮುಗಿಸಿದಿರೋ ಆ ಡೇಟನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಗೃಹ ನಿವಾಸಿ ಅಂದರೆ ಗೃಹವಾಸಿ ಪರಿಶೀಲನೆಗಾಗಿ ಆಯ್ಕೆ ಮಾಡಿ ಅಂತ ಒಂದು ಆಪ್ಷನ್ಸ್ ಕೇಳುತ್ತೆ. ಅದನ್ನು ನೀವು ಒಂದು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ನೀವು ಯಾವ ವರ್ಷ ನೀವು ಪಿ ಯು ಸಿಯನ್ನು ತೆರ್ಕೊಂಡಿದ್ದೀರ ಅಂತ ಕೇಳುತ್ತೆ. ತೆರ್ಗೊಂಡ ವರ್ಷವನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನೀವು ಎರಡು ಸಾವಿರದ ಹತ್ತು ಇಪ್ಪತ್ತರಲ್ಲಿ ಏನಾದರೂ ಪಾಸ್ ಆಗಿದ್ದೀರಾ ಅಥವಾ ನೀವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಾಸ್ ಆಗಿದ್ದೀರಾ ಏನಾದರೂ ಕೇಳುತ್ತೆ. ಅವನ್ನ ಎಲ್ಲವೂ ನೀವು ಸಹ ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಅದಾದ ನಂತರ ನೀವು ಪಿ ಯು ಸಿಯಲ್ಲಿ ಪಾಸಾದಂಥ ನೋಂದಣಿ ಸಂಖ್ಯೆಯನ್ನು ಸಹ ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ನಾನು ಒಂದು ನೋಂದಣಿ ಸಂಖ್ಯೆಯನ್ನು ಸಹ ನಾನಿಲ್ಲಿ ಎಂಟರ್ ಮಾಡ್ತಿದ್ದೀನಿ. ಇಲ್ಲಿ ನಿಮಗೆ ತೋರ್ಸೋಕ್ಕೋಸ್ಕರ ಒಂದು ತಪ್ಪು ನಂಬರ್ನ ಇಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ. ಏನಾದರೂ ತಪ್ಪು ನಂಬರ್ ಹಾಕಿದರೆ ಏನು ತಗೊಳುತ್ತಾ ಅಥವಾ ಇಲ್ಲ ಎಂಬುದನ್ನು ಚೆಕ್ ಮಾಡೋಣ. ನೋಡ್ತಿರ್ಬೋದು, ನಾನು ಇಲ್ಲಿ ನಂಬರ್ನ ಹಾಕಿದೆ, ಆದರೆ ತಗೊಂತು. ಇಲ್ಲಿ ನೇಮನ್ನು ಕೇಳ್ತಾ ಇದೆ. ನೇಮನ್ನು ಕೇಳಿದರೆ ಹೆಸರನ್ನು ತಗೊಳುತ್ತಾ ಅಥವಾ ಇಲ್ಲ ಎಂಬುದನ್ನು ನೋಡ್ಕೊಳ್ಬೋದು. ಏನಾದರೂ ತಪ್ಪು ಮಾಹಿತಿಯನ್ನು ಹಾಕಿದರೆ ನೀವು ಇದೊಂದು ಅಪ್ಲಿಕೇಶನ್ ತಗೊಳ್ಳೋದಿಲ್ಲ. ನೀವು ಸರಿಯಾದ ಮಾಹಿತಿಯನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ನೋಡ್ತಿರ್ಬೋದು, ನಾವು ಪಿ ಯು ಸಿ ಡೀಟೇಲ್ಸ್ನ ಹಾಕಿದ್ರೆ ಆಟೋಮೆಟಿಕ್ಕಾಗಿ ಏನೂ ಸಹ ತಗೊಳ್ತಾ ಇಲ್ಲ. ಹಾಗಾಗಿ ನಾನು ಏನು ಮಾಡ್ತಿದ್ದೀನಿ, ಇವಾಗ ಸರಿಯಾದ ಒಂದು ಮಾಹಿತಿಯನ್ನು ನಾನಿಲ್ಲಿ ಹಾಕ್ತೀನಿ. ಅದೇ ರೀತಿಯಾಗಿ ನಾವು ಪೂರ್ತಿಯಾಗಿ ಸರಿಯಾದ ಮಾಹಿತಿಯನ್ನು ಹಾಕಿ ನೋಡ್ತಿರ್ಬೋದು. ಎಲ್ಲ ಮಾಹಿತಿಯನ್ನು ಅಪ್ಲೋಡ್ ಮಾಡಿದ್ರು ಸಹ ನನ್ನ ಒಂದು ಹೆಸರನ್ನು ತಗೊಳ್ತಾ ಇಲ್ಲ. ಯಾಕೆ, ಏನು ಸಮಸ್ಯೆ ಅಂತ ನನಗೂ ಸಹ ಗೊತ್ತಿಲ್ಲ. ಈ ಸಮಸ್ಯೆಗೆ ಅಂದರೆ ಆಟೋಮೆಟಿಕ್ಕಾಗಿ ಈ ಸಮಸ್ಯೆ ಏನಕ್ಕೆ ಬರ್ತಾ ಇದೆ ಅಂತಂದರೆ, ನಾವೊಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾಸಾದಂಥ ಪಿ ಯು ಸಿ ಹಾಗೂ ನಮ್ಮ ಒಂದು ಡಿಗ್ರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಂಪ್ಲೀಟ್ ಆಗಿದೆ. ಹಾಗಾಗಿ ಈ ಯೋಜನೆಯನ್ನು ನಾವು ಪಡೆಯಲು ಅರ್ಹರಿರುವುದಿಲ್ಲ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಅರ್ಜಿಯನ್ನು ಸಲ್ಲಿಸುವವರು ಯಾರಿರ್ತೀರೋ ಅಂಥವರ ಹೆಸರನ್ನು ಆಟೋಮೆಟಿಕ್ಕಾಗಿ ತಗೊಳುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ಹೆಸರುಗಳನ್ನು ನಾನಲ್ಲಿ ಸರಿಯಾದ ರೀತಿಯಲ್ಲಿ ಟೈಪ್ ಮಾಡಿದರೂ ಸಹ ಯಾವುದೇ ರೀತಿಯಾಗಿ ಸರಿಯಾದ ರೀತಿಯಲ್ಲಿ ಹೆಸರನ್ನು ಇದು ತಗೊಳ್ತಾ ಇಲ್ಲ. ನೋಡ್ತಿರ್ಬೋದು, ಮೇಲೆ ಒಂದು ಹೆಸರು ನನ್ನ ಹೆಸರನ್ನು ನೋಡಿ ಅದೇ ರೀತಿಯಾಗಿ ಕೆಳಗೆ ಅದೇ ರೀತಿಯಾಗಿ ನಾವು ಟೈಪ್ ಮಾಡಿದರೂ ಸಹ ಯಾವುದೇ ರೀತಿಯಾಗಿ ನಮ್ಮ ಒಂದು ಹೆಸರನ್ನು ಇವಾಗ ತಗೊಳ್ತಾ ಇಲ್ಲ. ಹಾಗಾಗಿ ನಿಮ್ಮೊಂದು ಅಪ್ಲಿಕೇಶನ್ ತಗೊಳ್ತಾ ಅಂತ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ನೀವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳು ಎಲ್ಲರೂ ಸಹ ಹೆಸರನ್ನು ಆಟೋಮೆಟಿಕ್ಕಾಗಿ ತಗೋಬೋದು. ಅಥವಾ ನೀವೊಂದು ನಿಮ್ಮ ಮೊಬೈಲಿಂದ ನೀವು ಅರ್ಜಿಯನ್ನು ಸಲ್ಲಿಸುವಾಗ ನೀವು ಸಹ ಟೈಪ್ ಮಾಡ್ಬೋದು. ನೀವೇ ಟೈಪ್ ಮಾಡಿ ನೀವು ಅರ್ಜಿಯನ್ನು ಹಾಕ್ಬೋದು. ಅದನ್ನು ಬಿಟ್ಟಾಕಿ, ಯಾಕೆಂದರೆ ನಮಗೆ ಬರೋದಿಲ್ಲ ಅರ್ಜಿಯನ್ನು ಸಲ್ಲಿಸೋಕ್ಕೆ. ಹಾಗಾಗಿ ಅರ್ಜಿದಾರರ ಸಂಪರ್ಕಗಳ ವಿವರಗಳು ಅಂತ ಕೇಳುತ್ತೆ. ಇಲ್ಲಿ ನಾನು ಜಸ್ಟ್ ನಮ್ಮ ಒಂದು ಮೊಬೈಲ್ ನಂಬರನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಮೊಬೈಲ್ ನಂಬರನ್ನು ಹಾಕಿ ನಾನು ಒಂದು ಬೇರೆ ನಂಬರನ್ನು ಹಾಕಿದ್ದೀನಿ. ಹಾಗಾಗಿ ನೋಡ್ತಿರ್ಬೋದು, ಇಲ್ಲಿ ಮೊಬೈಲ್ ನಂಬರನ್ನು ಹಾಕಿ ನಾವು ಒಂದು ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ತಿರ್ಬೋದು, ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ವ್ಯಾಲಿಡೇಟ್ ಅಂತೇಳಿ ನೀವು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಸಾಕು, ನಿಮ್ಮದು ವೆರಿಫಿಕೇಷನ್ ಕಂಪ್ಲೀಟ್ ಆಗುತ್ತೆ. ನಿಮ್ಮೊಂದು ಮೊಬೈಲ್ಗೆ ಒ ಟಿ ಪಿ ಬಂದ ತಕ್ಷಣ ನಿಮ್ಮೊಂದು ವೆರಿಫಿಕೇಷನ್ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆಯಿತು ಅಂತಂದರೆ ಇಲ್ಲಿ ಕೆಳಗಡೆ ಇನ್ನೊಂದು ಆಪ್ಷನ್ಸ್ ಕೇಳುತ್ತೆ, ಅರ್ಜಿದಾರರ ಮೇಲ್ ಐಡಿಯನ್ನು ನೀವು ಇಲ್ಲಿ ಎಂಟರ್ ಮಾಡಿ ಅಂತ ಕೇಳುತ್ತೆ. ಜಸ್ಟ್ ನಮ್ಮ ಒಂದು ಮೇಲ್ ಐಡಿಯನ್ನು ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ನಮ್ಮ ಒಂದು ಮೇಲ್ ಐಡಿಯನ್ನು ಎಂಟರ್ ಮಾಡಿ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ಸ್ ಕಾಣುತ್ತೆ, ಅಂದರೆ ಜಾತಿ ಜಾತಿಯ ಗುಂಪನ್ನು ಆಯ್ಕೆ ಮಾಡಿ ಅಂತ ಕೇಳುತ್ತೆ. ನಿಮ್ಮದೊಂದು ಯಾವುದೋ ಜಾತಿ ಬರುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಜಸ್ಟ್ ನಮ್ಮದು ಒ ಬಿ ಸಿ ಬರುತ್ತೆ, ಒ ಬಿ ಸಿ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವೇನಾದರೂ ಅಂಗವಿಕಲತೆಯನ್ನು ಹೊಂದಿದ್ದೀರಾ ಅಂತ ಕೇಳುತ್ತೆ. ನೀವೇನಾದರೂ ಅಂಗವಿಕಲತೆಯನ್ನು ಹೊಂದಿದ್ರೆ ಎಸ್ ಅಂತ ಕೊಡಬೇಕಾಗುತ್ತೆ, ಇಲ್ಲಾಂದರೆ ನೋ ಅಂತ ಕೊಡಬೇಕಿತ್ತೆ. ಇಲ್ಲಿ ಕೆಳಗಿರುವಂಥ ಕ್ಯಾಪ್ಚಾ ಕೋಡ್ನ ನೀವು ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿರುವಂಥ ಕ್ಯಾಪ್ಚಾ ಕೋಡ್ಗಳನ್ನು ಎಂಟರ್ ಮಾಡಿದ ತಕ್ಷಣ ನೀವು ಇಲ್ಲಿ ಕೆಳಗಡೆ ಒಂದು ಸಬ್ಮಿಟ್ ಬಾಕ್ಸ್ ಆಪ್ಷನ್ಸ್ ಕಾಣ್ತಿದೆ, ನೋಡ್ತಿರ್ಬೋದು. ಈ ಸಬ್ಮಿಟ್ ಅನ್ನೋ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಏನಾದರೂ ನಿಮ್ಮದು ಅಪ್ಲಿಕೇಶನ್ ಡ್ರಾಫಲ್ಲಿ ಇರಬೇಕಂದ್ರೆ ಇಲ್ಲಿ ಪಕ್ಕಕ್ಕಿರುವಂಥ ಡ್ರಾಪ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಒಂದು ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ನಂಬರ್ನ ಹಾಕಿ ಆಧಾರ್ ಕಾರ್ಡಿಗೆ ಬರುವಂಥ ಒಂದು ಒ ಟಿ ಪಿ ಮೇ ಒ ಟಿ ಪಿಯನ್ನು ಎಂಟರ್ ಮಾಡಿ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮೊಂದು ಅಕ್ನಾಲಜ್ಮೆಂಟ್ ಲೆಟರ್ ಬರುತ್ತೆ. ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನಿಮ್ಮೊಂದು ಯುವ ನಿಧಿ ಒಂದು ಅಪ್ಲಿಕೇಶನ್ ಏನಾಗುತ್ತೆ ಅಂದರೆ ಸಕ್ಸಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾಕಪ್ಪ ಅಂದರೆ ಅವರ ಒಂದು ತಮ್ಮ ಮೊಬೈಲಲ್ಲಿ ಅರ್ಜಿಯನ್ನು ಸಲ್ಲಿಸ್ಕೊ ಸಲ್ಲಿಸ್ ಅವರೊಂದು ಅರ್ಜಿಯನ್ನು ಸಲ್ಲಿಸ್ಕೊಳ್ಬೋದು. ಅದಕ್ಕಾಗಿಯೇ ಎಲ್ಲರೂ ಸಹ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನೋಡ್ತಿರ್ಬೋದು ಯಾವ ದಿನಾಂಕಕ್ಕೆ ನಿಮ್ಮ ಒಂದು ಖಾತೆಗೆ ಹಣ ಜಮಾವಾಗುತ್ತೆ ಅಂದರೆ ಜನವರಿ ಹನ್ನೆರಡಕ್ಕೆ ಶಿವಮೊಗ್ಗದಲ್ಲಿ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಮಾಡಲಾಗುತ್ತೆ ಅಂತೇಳಿ ಚಾಲನೆ ಸಹ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಟೋಟಲ್ ಆಗಿ ನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರ ಪದವೀಧರರು ಸೇರಿ ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ನೂರ ಐವತ್ಮೂರು ಫಲಾನುಭವಿಗಳು ಯೋಜನೆಗಳನ್ನು ಲಾಭವನ್ನು ಪಡಿತಾ ಇದ್ದಾರೆ ಅಂತಲೇ ಅಂದಾಜಿಸಲಾಗಿದೆ ಅಂತೇಳಿ ಒಂದು ಸಿದ್ದರಾಮಯ್ಯವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಆರಂಭವಾದಂಥ ಈ ಯೋಜನೆ ಆದಷ್ಟು ಬೇಗನೆ ಪ್ರತಿಯೊಬ್ಬರು ಅರ್ಜಿಯನ್ನು ಸಲ್ಲಿಸಿ ನೀವು ಸಹ ಮೂರು ಸಾವಿರ ರೂಪಾಯಿ ಹಾಗೂ ಹದಿನೈದು ನೂರು ರೂಪಾಯಿನ ಪಡೆದುಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಇಂತಹ ವಿಡಿಯೋಗಳಿಗಾಗಿ ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ.